ಹಲೋ ನನ್ನೆಲ್ಲ ಆತ್ಮೀಯ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡರ ಪಠ್ಯಕ್ರಮಕ್ಕೆ ಅನುಸಾರವಾಗಿ ವಿಷಯದ ಮೇಲೆ ಸಂಪೂರ್ಣವಾದಂಥ ವಿವರಣೆಯನ್ನು ಈ ಆಹಾರ ಮತ್ತು ನೀರು ಘಟಕದ ಮೇಲೆ ಒಂದಿಷ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಬಹಳ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ನಾವು ಇವತ್ತು ಅಧ್ಯಯನ ಮಾಡೋಣ. Let's look at the topic. ಅತ್ಯಂತ ಹೆಚ್ಚಿನ ಪ್ರೋಟೀನ್ಯುಕ್ತ ಆಹಾರ ಪದಾರ್ಥ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಸೋಯಾಬೀನ್ ಅಂತ ಹೇಳ್ಬೋದು ನಾವು. ಇದು ಬಹಳಷ್ಟು ಪ್ರೋಟೀನ್ ಯಥೇಚ್ಛವಾಗಿ ಈ ಸೋಯಾಬೀನಲ್ಲಿ ಇರ್ತದೆ. ನೀರು ಒಂದು ಡ್ಯಾಶ್ ಆಗಿದೆ. ಇಲ್ಲಿ ನೈಸರ್ಗಿಕ ಸಂಪನ್ಮೂಲ, ನವೀಕರಿಸಲಾದ ಸಂಪನ್ಮೂಲ, ದುರ್ಬಲ ಮಾಧ್ಯಮ, ಸಾರ್ವತ್ರಿಕ ದ್ರಾವಕವಲ್ಲ. ಇಲ್ಲಿ ಸರಿಯಾದ ಉತ್ತರ ನೀರು ಒಂದು ನೈಸರ್ಗಿಕವಾದಂಥ ಸಂಪನ್ಮೂಲವಾಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಪ್ರೋಟೀನ್ನಲ್ಲಿರುವ ಮೂಲ ವಸ್ತುಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರೋಟೀನಲ್ಲಿ ಯಾವ್ಯಾವ ಇರ್ತವೆ? Carbon, hydrogen, oxygen and nitrogen. ಅಂದರೆ ಸರಿಯಾದ ಉತ್ತರ ಸಿ. ಆ್ಯಂಡ್ ಕಾರ್ಬೋಹೈಡ್ರೇಟುಗಳ ಜೀರ್ಣಕ್ರಿಯೆಯಿಂದ ಬರುವುದು ಯಾವುದು? ಕಾರ್ಬೋಹೈಡ್ರೇಟು ಜೀರ್ಣಕ್ರಿಯೆಯಿಂದ ಏನು ಬರ್ತದೆ ಅಂತಂದರೆ ಸರಿಯಾದ ಉತ್ತರ that is glucose. Okay, then ಪ್ರೋಟೀನ್ನಲ್ಲಿರುವ ಗುಂಪು ಯಾವುದು ಅಂತಂದರೆ ಅಗೇನ್ ನೈಟ್ರೋಜನ್ ಮತ್ತು ಹೈಡ್ರೋಜನ್ ಅಂತ ಹೇಳ್ಬೋದು, ಆಪ್ಷನ್ ಬಿ. ಆ್ಯಂಡ್ ಇರುಳು ಕುರುಡುತನಕ್ಕೆ ಕಾರಣವಾದ ಜೀವಸತ್ವ ಯಾವುದು? ನಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಜೀವಸತ್ವ A, vitamin A. Okay, then ಈ ಕೆಳಗಿನ ಯಾವ ರಾಜ್ಯವು ಮಳೆ ನೀರು ಕೊಯ್ಲನ್ನು ಕಡ್ಡಾಯವಾಗಿ ಮಾಡಿವೆ? ಅಂದರೆ ಇಲ್ಲಿ ಕೇರಳ, ರಾಜಸ್ಥಾನ್, ತಮಿಳುನಾಡು, ಹರಿಯಾಣ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ತಮಿಳುನಾಡಿನಲ್ಲಿ ಏನಿದೆ, ಕಂಪಲ್ಸರಿ ಮಳೆ ನೀರು ಕೊಯ್ಲನ್ನು ಕಡ್ಡಾಯವಾಗಿ ಮಾಡಲೇಬೇಕು ಎಲ್ಲರೂ. ಅಂದರೆ ಹೊಸದಾಗಿ ಕಟ್ಟತಕ್ಕಂಥ ಮನೆಗಳಿಗೆ ಒಂದು ಪರ್ಮಿಷನ್, ಪರವಾನಗಿಯನ್ನು ಕೊಡ್ತಾರೆ. ಆ್ಯಂಡ್ ಕಾವೇರಿ ಮತ್ತು ಗೋದಾವರಿ ನದಿಗಳ ನಡುವೆ ಇರುವ ಭಿನ್ನಾಭಿಪ್ರಾಯ ಈ ರಾಜ್ಯಗಳ ಮಧ್ಯೆ ಇದೆ. ಯಾವುದು? ನೋಡಿ, ಕಾವೇರಿ ಕರ್ನಾಟಕದಲ್ಲಿ ಹುಟ್ಟಿ ಹರಿಯುತ್ತೆ. ಇದು ಹರಿತಾ ಹರಿತಾ ಆಂಧ್ರ ಪ್ರದೇಶದ ಮೂಲಕ ಸಮುದ್ರವನ್ನು ಸೇರುತ್ತೆ. ಇಲ್ಲಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಮಧ್ಯೆ ಈ ಏನಿದೆ ಒಂದಿಷ್ಟು ಭಿನ್ನಾಭಿಪ್ರಾಯಗಳು ಇದ್ದಾವೆ. Then ಶುದ್ಧ ನೀರು ಒಂದು ತಟಸ್ಥ ದ್ರವ, ಆಮ್ಲೀಯ ದ್ರವ, ಪ್ರತ್ಯಾಮ್ಲೀಯ ದ್ರವ, ಕ್ಷಾರೀಯ ದ್ರವ. ಇದು ಒಂದು ತಟಸ್ಥ ದ್ರವ ಅಂತ ಹೇಳ್ಬೇಕು. ಪ್ಯೂರ್ ವಾಟರ್, ರೈನ್ ವಾಟರ್ ಏನಿದೆಯಲ್ಲ, ಇದು ಒಂಥರ ನ್ಯೂಟ್ರಲ್ ಆಗಿರ್ತದೆ. It's not a good conductor of heat ಅಂತ ಹೇಳ್ಬೋದು. ಓಕೆ, ಓಟಗಾರರು ಮತ್ತು ಕ್ರೀಡಾಳುಗಳು ತಮ್ಮ ತೀವ್ರ ಚಟುವಟಿಕೆಯ ನಂತರ ಸ್ವಲ್ಪ ಗ್ಲೂಕೋಸನ್ನು ಸೇವಿಸುತ್ತಾರೆ, ಯಾಕೆ, ಕಾರಣ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಚಟುವಟಿಕೆ ವೇಗ ಹೆಚ್ಚಿಸಲು, ಬಾಯಾರಿಕೆ ತಣಿಸಲು, ಶಕ್ತಿ ಪುನಶ್ಚೇತನಗೊಳಿಸಲು, ಬಾಯಿ ಸಿಹಿ ಮಾಡೋ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಶಕ್ತಿ ಪುನಶ್ಚೇತನಗೊಳಿಸಲು. ಈಗ ಓಡುವಾಗ ಭಾಳಷ್ಟು ಎನರ್ಜಿ ಲಾಸ್ ಆಗಿರುತ್ತೆ, ಆ ಎನರ್ಜಿಯನ್ನು ರೀಗೇನ್ ಮಾಡಬೇಕು, ಮರಳಿ ಪಡೀಲಿಕ್ಕೆ, ಪುನಶ್ಚೇತನಗೊಳಿಸಲಿಕ್ಕೆ ಅದು option C is the right answer.
ಇನ್ನು ಒಣ ಹಣ್ಣುಗಳನ್ನು ನಿರ್ವಣೀಕರಿಸಲು ಡಿಕಲರೈಸೇಷನ್ ಮಾಡಲು ಡ್ಯಾಶ್ ಉಪಯೋಗಿಸ್ತಾರೆ ಅಂತ ಇಲ್ಲಿ ಸಲ್ಫರ್ ಡೈಆಕ್ಸೈಡನ್ನು ಉಪಯೋಗಿಸ್ತಾರೆ. ಅದು ಮೋಸ್ಟ್ ಡೇಂಜರಸ್ಸು. ಸೊ ಹಾಗಾಗಿ ಈ ಸಲ್ಫರ್ ಡೈಆಕ್ಸೈಡನ್ನು ಅಲ್ಲಿ ಒಣ ಹಣ್ಣುಗಳನ್ನು ಏನು ಮಾಡ್ತಾರೆ, ನಿರ್ವರ್ಣೀಕರಿಸಲು ಯೂಸ್ ಮಾಡ್ತಾರೆ ಇದನ್ನು. ಆ್ಯಂಡ್ ಪೋಷಣಾ ಮರಾಸ್ಮಸ್ ಈ ಕೆಳಗಿನ ಪೋಷಕಾಂಶಗಳ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಯಾವುದು? ಇಲ್ಲಿ ಸರಿಯಾದ ಉತ್ತರ option B, that is protein ಮತ್ತು ಕಾರ್ಬೋಹೈಡ್ರೇಟ್ಗಳು. ಇನ್ನು ಕೆಳಗಿನ ಆಹಾರ ಕೆಡಲು ಕಾರಣವಾದ ಆಂತರಿಕ ಅಂಶ ಯಾವುದು ಅಂತಂದರೆ ಇಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸೂಕ್ಷ್ಮಾಣುಜೀವಿಗಳು ಅಂದರೆ ಬ್ಯಾಕ್ಟೀರಿಯಾಸ್ ಇರೋದ್ರಿಂದ ಅವು ಆಹಾರ ಕೆಡಲಿಕ್ಕೆ ಕಾರಣವಾಗ್ತವೆ ಅಂತ ಹೇಳ್ಬೋದು. ಓಕೆ, then ಮಕ್ಕಳಲ್ಲಿ ವೈದ್ಯರು ಕುಂಠಿತ ಬೆಳವಣಿಗೆ, ಉದರ ಹಾಗೂ ಪಾದಗಳ ಬಾವು, ಮಾಂಸಖಂಡಗಳ ಜೋತು ಬೀಳುವಿಕೆ ಮತ್ತು ಕೂದಲು ಚರ್ಮ ವಿವರ್ಣವಾಗುವುದನ್ನು ಗುರುತಿಸುತ್ತಾರೆ. ಹಾಗಾದರೆ ಆ ಮಗು ಈ ಕೆಳಗಿನ ಯಾವ ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ವಿಟ್ಯಾಮಿನ್ ಸಾರಿ ಪ್ರೋಟೀನಿಂದ. ಮಗು ಇಷ್ಟು ಎಲ್ಲ ಒಂದು ಡಿಸೀಸಸ್ ಸಿಂಪ್ಟಮ್ಸ್ ಇದ್ದರೆ ಆ ಮಗುವಿಗೆ ಪ್ರೋಟೀನಿನ ಕೊರತೆ ಇದೆ ಅಂತ ನಾವು ಹೇಳ್ಬೋದು. ಆ್ಯಂಡ್ ದೇಹದ ರಕ್ಷಣೆ ಮಾಡುವ ಆಹಾರದ ಮೂಲ ಘಟಕಗಳು ಯಾವ್ಯಾವು ಅಂತ ಕೇಳಿದರೆ ಇಲ್ಲಿ ದೇಹದ ರಕ್ಷಣೆಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ವಿಟಮಿನ್ ಮತ್ತು ಖನಿಜ ಲವಣಾಂಶಗಳು ಅಂತೇಳಿ, ವಿಟಮಿನ್ ಆ್ಯಂಡ್ ಮಿನರಲ್ಸ್. ಓಕೆ, ಅದು ಬೇಕು ನಮ್ಮ ದೇಹಕ್ಕೆ. ಆ್ಯಂಡ್ ಆಹಾರದ ಜೊತೆಯಲ್ಲಿ ನೀರನ್ನು ಸಹ ಸೇವಿಸಬೇಕು, ಏಕೆಂದರೆ ಇದು ನಮ್ಮ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ ಅಂತ ನಾವು ಹೇಳ್ಬೋದು. Option A is the right one. Then ನಮ್ಮ ಅನುವಂಶೀಯ ವಸ್ತು ಡಿ ಎನ್ ಎಯಲ್ಲಿ ಇರುವ ಸಕ್ಕರೆಯ ಘಟಕ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ that is pentose. Okay, ಆ ಪೆಂಟೋಸ್ ಶರ್ಕರ ಅಂತ ಕರಿತೀವಿ. Option B is the right one. Monosaccharide, disaccharides, ಹಾಗೆ ಪೆಂಟೋ ಸ್ಯಾಕರೈಡ್ಸ್ ಅಂದರೆ ಪೆಂಟೋಸ್. ಆ್ಯಂಡ್ ಸಾಸಿವೆ ಎಣ್ಣೆಯಲ್ಲಿ ದತ್ತೂರಿ ಎಣ್ಣೆ ಕಲಬೆರಕೆಯಾಗಿರುವುದು ಈ ಕೆಳಗಿನ ಯಾವ ಬಣ್ಣ ಉಂಟಾಗುವುದರಿಂದ ನಿರ್ಧರಿತವಾಗುತ್ತದೆ? ಅಂದರೆ ಇಲ್ಲಿ ಕಂದು ಮಿಶ್ರಿತ ಕೆಂಪು ಬಣ್ಣ, ಕಂದು ಬಣ್ಣದ ಉಂಗುರ, ಕೆಂಪು ಬಣ್ಣ, ಹಳದಿ ಬಣ್ಣ. ಇಲ್ಲಿ ಸರಿಯಾದಂಥ ಉತ್ತರ ಕಂದು ಬಣ್ಣದ ಉಂಗುರ ಫಾರ್ಮ್ ಆಗುತ್ತೆ ಒಂದು. ಓಕೆ, ಹಾಗಾಗಿ ಅದನ್ನು ನಾವು ಕಂಡುಹಿಡಿಬೋದು, ಕಲಬೆರಕೆ ಆಗಿದೆ ಯಾವುದು ಅಂತೇಳಿ ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಕ್ವಶನ್, ಹಣ್ಣಿನ ಉತ್ಪನ್ನಗಳ ಗುಣಮಟ್ಟದ ಉತ್ಪಾದನೆ, ಪೊಟ್ಟಣ ಕಟ್ಟುವಿಕೆ, ಅವುಗಳ ಪರಿವೀಕ್ಷಣೆ, ಮೇಲುಸ್ತುವಾರಿ ಮುಂತಾದವುಗಳಿಗೆ ಸಂಬಂಧಿಸಿದ ಸಂಸ್ಥೆ ಯಾವುದು ಅಂತಂದರೆ ಇಲ್ಲಿ ಸರಿಯಾದಂಥ ಉತ್ತರ option C, that F P O ಅಂದರೆ ಫುಡ್ ಪ್ರೊಡಕ್ಟ್ಸ್ ಆರ್ಡರ್ ಅಂತ. ಈ ಆ್ಯಕ್ಟನ್ನು ನೈನ್ಟೀನ್ ಫಿಫ್ಟಿ ನೈನಲ್ಲಿ ಜಾರಿಗೆ ತಂದರು. ಆಮೇಲೆ ಇದ್ರ ಕೆಲಸ ಏನಂತಂದರೆ ಇಲ್ಲಿ ಆ ಕಂಪಲ್ಸರಿ ಫುಡ್ ಪ್ಯಾಕೆಟ್ ಮೇಲೆ ಒಂದು ಮಾರ್ಕ್ ಇರ್ತದೆ, that was F P O ಮಾರ್ಕನ್ನು compulsory mandatory ಮಾಡಿದರು ಟೂ ತೌಸಂಡ್ ಸಿಕ್ಸಲ್ಲಿ. ಎಲ್ಲ ಫುಡ್ ಪ್ರಾಡಕ್ಟ್ ಪ್ಯಾಕೆಟ್ ಮೇಲೆ ಆ ಥರದ ಮಾರ್ಕ್ ಇರಲೇಬೇಕಂತ ಅದನ್ನು ಟೂ ತೌಸಂಡ್ ಸಿಕ್ಸಲ್ಲಿ ಕಂಪಲ್ಸರಿ ಮಾಡಿದರು. Okay, F P O. Okay, then ಉಪ್ಪಿನ ರಾಸಾಯನಿಕ ಹೆಸರೇನು? ನಮ್ಮೆಲ್ಲರಿಗೂ ಗೊತ್ತಿದೆ, N A C L, sodium chloride. Then ಆಹಾರ ಬೇಗ ಕೆಡದಂತೆ ಇಡಲು ಬಳಸುವ ಯಂತ್ರ ಯಾವುದು ಅಂದರೆ ಇಲ್ಲಿ ಶೈತ್ಯಾಗಾರ, ಶಿಥಿಲ ಯಂತ್ರ, ಗಣಕ ಯಂತ್ರ, ಮುದ್ರಣ ಯಂತ್ರ. ಓಕೆ, ಇಲ್ಲಿ ಆಹಾರ ಬೇಗ ಕೆಡದಂತೆ ಇಡುವಂಥ ಬಳಸುವ ಶೈತ್ಯಾಗಾರ, ಸ್ಟೋ ಕೋಲ್ಡ್ ಸ್ಟೋರೇಜ್ ಇರ್ತಾವಲ್ಲ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ, ಅಲ್ಲಿ ಶೈತ್ಯಾಗಾರದಲ್ಲಿ ಇಡ್ತಾರೆ ಅಂತ ಹೇಳ್ಬೋದು. ಓಕೆ, then ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುವುದು ಏನಂತ ಕರೀತಾರೆ? ಡಿಹೈಡ್ರೇಷನ್ ಅಂತ ಕರಿತೀವಿ, ಕನ್ನಡದಲ್ಲಿ ನಿರ್ಜಲೀಕರಣ ಅಂತ ಕರೀತಾರೆ ಅದಕ್ಕೆ. ಸರಿಯಾದ ಉತ್ತರ option D. Okay, because of over excess of heat ಆಗಿರ್ಬೋದು, or because of loose motions or some other diseases. ಅವಾಗ ಏನಾಗುತ್ತೆ, ದೇಹದಿಂದ ಎಕ್ಸೆಸ್ ಆಫ್ ವಾಟರ್ ಹೊರಗಡೆ ಹೋದಾಗ ಡಿಹೈಡ್ರೇಟ್ ಆಗುತ್ತೆ body, we will lose energy. So ಹಾಗಾಗಿ ನಿರ್ಜಲೀಕರಣ ಅಂತ ಕರೀತಾರೆ ಅದಕ್ಕೆ. ಸ್ಕರ್ವಿ, ರಿಕೆಟ್ಸ್, ಬೆರಿಬೆರಿ, ಇರುಳುಗಣ್ಣು ಇವು ಅನುಕ್ರಮವಾಗಿ ಈ ಜೀವಸತ್ವ ಕೊರತೆಯಿಂದ ಬರುತ್ತದೆ. ನಮ್ಗೆ ಗೊತ್ತಿರ್ಬೋದು, vitamin C scurvy, vitamin D rickets, okay, then vitamin B beriberi, then vitamin A ಇರುಳುಗಣ್ಣು. ಇವು ಸರಿಯಾಗಿ ನಮಗೆ ಗೊತ್ತಿದ್ರೆ ಈಸಿಯಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ option B, that is C D B A. Okay, the next question is, ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಲರಾ ರೋಗ ಪೀಡಿತ ವ್ಯಕ್ತಿಗೆ ಓ ಆರ್ ಎಸ್ ನೀಡಲಾಗುತ್ತದೆ. ಹಾಗಾದರೆ ಓ ಆರ್ ಎಸ್ ಅಂದ್ರೆ ಏನು, ವಿಸ್ತರಿಸಿ ಅಂತ ಕೇಳಿದ್ದಾರೆ. Oral rehydration solution, oral resource, oral refilling, no. ಇದು ಸರಿಯಾದ ಉತ್ತರ ಯಾವುದು? Oral rehydration solution, the first one. Option A is the correct one. Then question number twenty five, ಬರ್ಪಿನ ವಿಶಿಷ್ಟೋಷ್ಣ, that the specific heat of ice ಎಷ್ಟು ಅಂತ ಕೇಳಿದ್ದಾರೆ. Option C, that is two zero nine zero joules per K G ಅಂತ ಹೇಳ್ಬೋದು ನಾವು. ಆ್ಯಂಡ್ ನೀರಿಗೆ ಈ ಕೆಳಗಿನ ಯಾವುದನ್ನು ಸೇರಿಸಿದಾಗ ಘನೀಕರಣ ಬಿಂದು ಕಡಿಮೆಯಾಗುತ್ತದೆ ಅಂತ ಕೇಳಿದ್ದಾರೆ. ನೀರಿಗೆ ಯಾವುದನ್ನು ಸೇರಿಸಂದ್ರೆ ಸಾಮಾನ್ಯ ಉಪ್ಪನ್ನು ಸೇರಿಸೋದ್ರಿಂದ ಏನಾಗುತ್ತೆ, ಅದು ಘನೀಕರಣ ಬಿಂದು ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಕ್ವಶನ್ ನಂಬರ್ ಇಪ್ಪತ್ತೇಳು, ನೀರಿನ ಸಾಂದ್ರತೆ ಗರಿಷ್ಠವಾಗಿರುವುದು ಯಾವಾಗ ಅಂತಂದ್ರೆ ಫೋರ್ ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರಿನ ಸಾಂದ್ರತೆ ಗರಿಷ್ಠವಾಗಿರುತ್ತೆ, ಡೆನ್ಸಿಟಿ. ಓಕೆ, then ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಹಾಗಾದರೆ ಅದು ಡ್ಯಾಶ್ ದ್ರಾವಕ ಅಂತ. ಇಲ್ಲಿ ಶುದ್ಧ ನೀರಿನ ಪಿ ಎಚ್ ಮೌಲ್ಯ ಏನಿರಬೇಕು ಅಂತಂದರೆ ಅದು ಏನಿರುತ್ತೆ, ಆಪ್ಷನ್ ಸಿ ತಟಸ್ಥವಾಗಿರುತ್ತೆ ಅಂತ. ಓಕೆ, ಶುದ್ಧ ನೀರಿನ P H is equal to seven ಇದ್ದಾಗ ಓಕೆ, ಹಾಗಾದರೆ ಅದು ಒಂದು ತಟಸ್ಥ ದ್ರಾವಕ ಅಂತ ನಾವು ಹೇಳ್ಬೋದು. ಕ್ವಶನ್ ನಂಬರ್ ಟ್ವೆಂಟಿ ನೈನ್, ಪ್ರತಿದಿನ ನಮ್ಮ ಸಾಮಾನ್ಯ ಆಹಾರದಲ್ಲಿ ಎಷ್ಟು ಗ್ರಾಮ್ನಷ್ಟು ಕೊಬ್ಬು ಇರಬೇಕು ಅಂತಂದರೆ minimum fifty grams of fat ನಮ್ಮ ಒಂದು ಫುಡ್ಡಲ್ಲಿ ಇರ್ಬೋದು, ಇರಬೇಕು ಅಂತ. ನೀರನ್ನು ಸಾಗಿಸುವ ಸಸ್ಯ ಅಂಗಾಂಶ ಯಾವುದು? ನಮ್ಮೆಲ್ಲರಿಗೂ ಗೊತ್ತಿದೆ, ಕ್ಸೈಲಮ್ ಅಂತ. ಆಮೇಲೆ ಇಲ್ಲಿ ಫುಡ್ಡನ್ನು ಆಹಾರ ಸಾಗಿಸೋದು ಫ್ಲೋಯಮ್ ಅಂತ ಕರಿಬೋದು. ಓಕೆ, then ಆಮ್ಲ ಮಳೆಯಲ್ಲಿ ಮಳೆಯ ಪಿ ಎಚ್ ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಫೈವ್ ಪಾಯಿಂಟ್ ಸಿಕ್ಸ್ಗಿಂತ ಸ್ವಲ್ಪ ಕಡಿಮೆಯಾಗಿರುತ್ತೆ ಅದು. Okay, around five point one two three ಈ ಥರ ಇರುತ್ತೆ. Then question number thirty two, ಸುಕ್ರೋಸ್ನ ಅನುಸೂತ್ರ ಇಲ್ಲಿ C twelve H twenty two O eleven ಸರಿಯಾದ ಉತ್ತರ ಸುಕ್ರೋಸ್ದು. Okay, then question number thirty three, ಶುದ್ಧವಾದ ನೀರಿನ ಪಿ ಎಚ್ ಮೌಲ್ಯವು ಎಷ್ಟಿದೆ ಅಂತ ಕೇಳಿದ್ದಾರೆ. It's nothing but exactly seven ಇರ್ತದೆ ಶುದ್ಧವಾದ ಒಂದು ನೀರಿನ ಪಿ ಎಚ್ ಮೌಲ್ಯ. ಓಕೆ, then ಆಹಾರದಿಂದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಘಟಕ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಎ, that is ಜೀವಸತ್ವ ಅಂತ. Then ಮೂವತ್ತೈದು, ಮಗುವಿನ ಸರಿಯಾದ ಬೆಳವಣಿಗೆಗಾಗಿ ಗರ್ಭಿಣಿ ಸ್ತ್ರೀಯರು ಸಾಕಷ್ಟು ಪ್ರಮಾಣದಲ್ಲಿ ಸೇವಿಸಬೇಕಾದ ಆಹಾರದ ಘಟಕ ಯಾವುದು ಅಂತಂದರೆ ಪ್ರೋಟೀನ್. ಓಕೆ, ಈ ಅಮೈನೋ ಆಸಿಡ್ಸ್ ಇರ್ತವೆ ಈ ಪ್ರೋಟೀನಲ್ಲಿ. ಆ ಅಮೈನೋ ಆಸಿಡ್ಸು ಒಂದು ಪ್ರೆಗ್ನೆಂಟ್ ಸ್ತ್ರೀಯರಿಗೆ ಭಾಳ ಅವಶ್ಯಕವಾಗಿರೋದ್ರಿಂದ ಈ ಪ್ರೋಟೀನನ್ನು ಅವರು ಹೆಚ್ಚು ಸೇವನೆ ಮಾಡಬೇಕು. ಮತ್ತು ಮಗು ಆ ಫೊಯಟಸ್ಸಲ್ಲಿ ಗರ್ಭದಲ್ಲಿ ಬೆಳಿಬೇಕಾದ್ರೆ ಆ ಮಗುವಿಗೆ ಈ ಪ್ರೋಟೀನಿನ ಅವಶ್ಯಕತೆಯೂ ಕೂಡ ಇರೋದ್ರಿಂದ so they have to consume more and more protein ಅಂತ. Option B is the right one. And ಒಬ್ಬ ರೋಗಿಯ ದುರ್ಬಲತೆ, ರಕ್ತ ಸುರಿಯುವ ವಸಡುಗಳು ಮತ್ತು ಊದಿದ ಕಾಲುಗಳು ಹಾಗೂ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಇದು ಈ ಕೆಳಗಿನ ಯಾವ ರೋಗದ ಲಕ್ಷಣ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಸ್ಕರ್ವಿ ಅಂತ ಹೇಳ್ಬೋದು ನಾವು. ಓಕೆ, ಇಲ್ಲಿ ಸರಿಯಾದ ಉತ್ತರ ಸ್ಕರ್ವಿ. ಈ ಸ್ಕರ್ವಿ ರೋಗದ ಇವೆಲ್ಲ ಲಕ್ಷಣಗಳಿವು. Okay, next question number thirty seven, ಒಂದು ಪಾತ್ರೆಯಲ್ಲಿ ಗಡಸು ನೀರನ್ನು ಕಾಯಿಸಲಾಗಿದೆ. ಪಾತ್ರೆಯ ಒಳಗೋಡೆಯಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂಟಿಕೊಂಡ ಚಕ್ಕೆ ಉಂಟಾಗುತ್ತದೆ. ಇದಕ್ಕೆ ಕಾರಣ ಏನು ಅಂತಂದರೆ ನೀರಿನಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ಗಳು ಇದಕ್ಕೆ ಕಾರಣ ಅಂತ ಹೇಳ್ಬೋದು ನಾವು. ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಇರೋದ್ರಿಂದ ನೀರು ಕಾಯಿಸಿದಾಗ ಅದು ಏನಾಗುತ್ತೆ, ಒಂಥರ ಹಾರ್ಡ್ ಸಬ್ಸ್ಟೆಂಟಾಗಿ ಅದು ಸ್ಟಿಕ್ ಆಗುತ್ತೆ ವಾಲ್ಗೆ ಆಫ್ the ಒಂದು ಪಾತ್ರೆ ಅಂಟ್ಕೊಂಡು ಚಕ್ಕೆಗಳಾಗಿ ಕನ್ವರ್ಟ್ ಆಗುತ್ತೆ. ಆ್ಯಂಡ್ ಬಯೋರೇಟ್ ಪರೀಕ್ಷೆಯಿಂದ ಆಹಾರದಲ್ಲಿರುವ ಯಾವ ಪೋಷಕಾಂಶಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾಗುತ್ತದೆ ಅಂತ ಕೇಳಿದ್ದಾರೆ. ಅಗೇನ್ ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ option B, that is protein. Biuret ಪರೀಕ್ಷೆಯಿಂದ ಅದರಲ್ಲಿ ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನ್ ಒಂದು ಪೋಷಕಾಂಶವನ್ನು ಪತ್ತೆ ಹಚ್ಚಬಹುದು ಅಂತ. Question number thirty nine, cholera, typhoid ಮತ್ತು ಕಾಮಾಲೆ ರೋಗ ಯಾವ ಮಾಲಿನ್ಯದಿಂದ ಉಂಟಾಗುತ್ತವೆ? ಗಾಳಿಯಿಂದ ಅಲ್ಲ, ನೀರಿನಿಂದ, ವಿಕಿರಣ, ಮಣ್ಣು. ಸರಿಯಾದ ಉತ್ತರ ಇಲ್ಲಿ ನೀರು ಅಂತ. ಓಕೆ, ಕಾಲರಾ, ಟೈಫಾಯ್ಡು ಮತ್ತು ಕಾಮಾಲೆ ರೋಗ ಹೆಚ್ಚು ಒಂದು ನಾವು ಕಲುಷಿತವಾದ ನೀರನ್ನು ಸೇವಿಸೋದ್ರಿಂದ ಈ ಕಾಯಿಲೆಗಳು ಬರ್ತವೆ. ಹೆಚ್ಚು ಬೇಸಿಗೆಯಲ್ಲಿ ಈ ಒಂದು ಕಾಲರಾ, ಟೈಫಾಯ್ಡ್, ಕಾಮಾಲೆ ರೋಗ ಬರ್ತಕ್ಕಂಥ ಚಾನ್ಸಸ್ ಹೆಚ್ಚಿರುತ್ತೆ. ಓಕೆ, then ಇವುಗಳಲ್ಲಿ ಸೂಕ್ಷ್ಮ ಪೋಷಕಾಂಶಗಳನ್ನು ತಿಳಿಸಿರಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸೂಕ್ಷ್ಮ ಪೋಷಕಾಂಶ ಯಾವುದು ಅಂತಂದರೆ option D, that is nitrogen ಅಂತ ಹೇಳ್ಬೋದು. Then ಇವುಗಳಲ್ಲಿ ಒಲಿಗೋಸೆಕ್ರೈಡ್ ಗುರುತಿಸಿ ಅಂತ ಕೇಳಿದೆ. ಒಲಿಗೋಸೆಕ್ರೈಡ್ಸ್ ಯಾವುದು ಅಂತಂದರೆ that is sucrose, option D. Then forty two, ಒಂದು ಪಾತ್ರೆಯಲ್ಲಿ ಗಡುಸು ನೀರನ್ನು ಕಾಯಿಸಲಾಗಿದೆ. ಪಾತ್ರೆಯ ಒಳಗೂಡೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂಟಿಕೊಂಡು ಚಕ್ಕೆ ಉಂಟಾಗುತ್ತೆ. ಇದಕ್ಕೆ ಕಾರಣ ನೀರಿನಲ್ಲಿರುವ, ಇದೀಗ ತಾನೇ ನಾವು ನೋಡಿದ್ವಿ ಇದನ್ನು. ಇಲ್ಲಿ ಸರಿಯಾದ ಉತ್ತರ option D, that is calcium bicarbonate. Okay, ಇವುಗಳಲ್ಲಿ ಪರ್ಯಾಪ್ತ ಕೊಬ್ಬಿನ ಆಹಾರ ಪದಾರ್ಥ ತಿಳಿಸಿರಿ. ಯಾವುದು ಪರ್ಯಾಪ್ತ ಕೊಬ್ಬು ಅಂತಂದರೆ ಇಲ್ಲಿ ಆಪ್ಷನ್ ಎ, that is ತುಪ್ಪ. Then ಶರೀರದ ಬೆಳವಣಿಗೆಗೆ ಮತ್ತು ದುರಸ್ತಿಗೆ, ರಿಪೇರಿಗೆ ಕಾರಣವಾದ ಪೋಷಕಾಂಶ ಯಾವುದು? Again it's proteins. Okay, then ರೈಬೋಸ್ನ ಅಣುಸೂತ್ರ ತಿಳಿಸಿ. ರೈಬೋಸ್ನ ಅಣುಸೂತ್ರ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ C five H ten O five. And ಆಹಾರ ಜಾಲ ಪ್ರಾರಂಭವಾಗುವುದು ಎಲ್ಲಿಂದ? ಫಸ್ಟು ಉತ್ಪಾದಕರಿಂದ. Okay, option A. ಇನ್ನು ಎಕಾಲಜಿ ಎನ್ನುವುದು ಪದ ಪರಿಚಯಿಸಿದವರು ಯಾರು? ಓಕೆ, ಇದು ಹೆಕೆಲ್ ಎನ್ನುವವರು ಈ ಎಕಾಲಜಿ ಎಂಬ ಒಂದು ಪದವನ್ನು ಪರಿಚಯಿಸಿದರು. ಆಪ್ಷನ್ ಎ that is. ಗಾಳಿಯಲ್ಲಿರುವ ಅತಿ ಹೆಚ್ಚಿನ ಅನಿಲ ಯಾವುದು? ನಮ್ಮೆಲ್ಲರಿಗೂ ಗೊತ್ತಿದೆ, nitrogen. Okay, Taj Mahal marble ಕ್ಯಾನ್ಸರ್ನಿಂದ ಬಳಲುತ್ತಿದೆ. ಇಲ್ಲಿ ಮಾರ್ಬಲ್ ಕ್ಯಾನ್ಸರ್ ಎಂದರೆ ಆಮ್ಲ ಮಳೆಯು ತಾಜ್ ಮಹಲ್ ಹೊಳಪನ್ನು ಕುಗ್ಗಿಸುತ್ತಿದೆ. ಓಕೆ, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ. ಓಕೆ, ಮಿಕ್ಕಿರೋದೆಲ್ಲವೂ ಬೇರೆ ಬೇರೆ ರೀಸನ್ ಕೊಟ್ಟಿದ್ದಾರೆ. We have to find the correct one. Next question number fifty, ಮಂಜುಗಡ್ಡೆ ಚೂರುಗಳನ್ನು ಹೊಂದಿದ ಗಾಜಿನ ಪಾತ್ರೆಯ ಹೊರಗೆ ಏನನ್ನು ಕಾಣುತ್ತೇವೆ? ಓಕೆ, ನೋಡಿ ಇಲ್ಲಿ ಏನು ಕೇಳಿದರೆ ಮಂಜುಗಡ್ಡೆ ಚೂರುಗಳನ್ನು ಹೊಂದಿದ ಗಾಜಿನ ಪಾತ್ರೆಯ ಹೊರಗೆ ಏನನ್ನು ಕಾಣುತ್ತೇವೆ ಅಂತಂದರೆ ಆಪ್ಷನ್ ಸಿ, ನೀರಿನ ಹನಿಗಳನ್ನು ನಾವು ಕಾಣ್ತೇವೆ ಅಂತ.
And ವಾತಾವರಣದಲ್ಲಿ ಈ ಕೆಳಗಿನ ಯಾವ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ? ವಾತಾವರಣದಲ್ಲಿ option A again it is nitrogen. Okay, then question number fifty two, ನೀರಿನ ಆವಿಯನ್ನು ನೀರಾಗಿ ಪರಿವರ್ತಿಸುವ ಕ್ರಿಯೆ ಇದಕ್ಕೇನಂತ ಕರಿತೀವಿ ಅಂದರೆ ಕಂಡೆನ್ಸೇಷನ್ ಅಂತ ಕರೀತಾರೆ ನೋಡಿ. ಆಪ್ಷನ್ ಬಿ that is ಘನೀಕರಿಸುವಿಕೆ ಅಂತ ಕರೀತಾರೆ. ಓಕೆ, ಆ್ಯಂಡ್ ಈ ಕೆಳಗಿನ ಯಾವ ನೀರು ಕುಡಿಯಲು ಯೋಗ್ಯವಾದ ನೀರು? ಸಮುದ್ರ ನೀರು ಇಲ್ಲ, ಉಪ್ಪಿರ್ತದೆ. ಫ್ಲೋರೈಡ್ ಯುಕ್ತ ನೀರು ಇಲ್ಲ, ಬೋರ್ವೆಲ್ಲಿಂದ ಪಡೆದಂಥ ನೀರು ಸಮ್ಟೈಮ್ಸ್ ಇರೋದಿಲ್ಲ. ಆದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರೋ ನೀರು ಯಾವುದು ಅಂತಂದರೆ ಅದು ನದಿ ನೀರು ಅಂತ ಹೇಳ್ಬೋದು. Option D is the right one. ಇನ್ನು ನೀರಿನ ಘಟಕಗಳನ್ನು ಗುರುತಿಸಿ. ನಮ್ಮೆಲ್ಲರಿಗೂ ಗೊತ್ತಿದೆ ನೀರು, water is made up of hydrogen and oxygen ಅಂತ. ಇದು option B is the right one. ನೀರು ಆವಿಯಾಗಿ ಪರಿವರ್ತನೆಯಾಗುವ ಕ್ರಿಯೆಗೆ ವೆಪರೈಸೇಷನ್ ಅಂತ ಕರಿತೀವಿ. ಇಲ್ಲಿ ಆವೀಕರಣ option B is the right one ಅಂತ. Then fifty six, ಕೆಳಗಿನ ಯಾವ ಪೋಷಕಾಂಶ ಹಾಲಿನಲ್ಲಿ ಕಂಡುಬರುವುದಿಲ್ಲ? ಹಾಲಿನಲ್ಲಿ ಯಾವುದು ಕಂಡುಬರಂಗಿಲ್ಲ? Option B that is vitamin C ಇರೋದಿಲ್ಲ ಅದರಲ್ಲಿ. Then ಈ ಕೆಳಗಿನ ಆಹಾರ ಘಟಕಗಳ ದೇಹ ನಿಯಂತ್ರಕದ ಕಾರ್ಯದಲ್ಲಿ ಸಹಾಯ ಮಾಡುತ್ತವೆ ಯಾವುದು? ಹಾಲು, ಎಣ್ಣೆ ಮತ್ತು ಕೊಬ್ಬು, ಹಣ್ಣುಗಳು, ಬೇಳೆಕಾಳುಗಳು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ that is ಹಣ್ಣುಗಳು, fruits. Okay, then question number fifty eight, ಆಹಾರ ಸಂಸ್ಕರಣೆಯ ಪ್ರಕ್ರಿಯೆ ಈ ಕೆಳಗಿನವುಗಳನ್ನು ಒಳಗೊಂಡಿದೆ. ಆಹಾರದ ಜೀವಿತ ಕಾಲವನ್ನು ಹೆಚ್ಚಿಸುವುದು, ಓಕೆ, ಆ್ಯಂಡ್ ಮಾನವರಿಗೆ ಆಹಾರದಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುವುದು. ಆಪ್ಷನ್ ಸಿ ಎ ಮತ್ತು ಬಿ ಯಾವುದು ಅಲ್ಲ ಅಂತ ಹೇಳಿ. ಇಲ್ಲಿ ಸರಿಯಾದ ಉತ್ತರ that is A and B, ಅಂದರೆ option C is the right one. ಆಹಾರ ಜೀವಿತವನ್ನು ಹೆಚ್ಚು ಕಾಲ ಹೆಚ್ಚಿಸ್ತದೆ, ಜೊತೆಗೆ ಮಾನವರಿಗೆ ಆಹಾರದಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುವಂಥದ್ದು ಆಹಾರ ಸಂಸ್ಕರಣೆಯ ಉದ್ದೇಶ. ಓಕೆ, ಇನ್ನು ಈ ಕೆಳಗಿನ ಯಾವ ಆಹಾರ ಘಟಕವನ್ನು ದೇಹ ನಿರ್ಮಾಣಕಗಳೆಂದು ಕರೆಯುತ್ತೇವೆ? ಇಲ್ಲಿ ನಮ್ಮ ದೇಹದ ನಿರ್ಮಾಣಕ ನಿರ್ಮಾಣಕಾರಕಗಳಂತ ಯಾವುದು ಕರಿತೇವೆ ಅಂದರೆ again it's a protein, they play a very important role. Okay, then question number sixty, ವನ ಮಹೋತ್ಸವವನ್ನು ದೇಶದ ಎಲ್ಲ ಕಡೆ ಯಾವ ತಿಂಗಳಲ್ಲಿ ಆಚರಿಸುತ್ತಾರೆ? ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಜುಲೈ ತಿಂಗಳಿನಲ್ಲಿ ಈ ವನ ಮಹೋತ್ಸವವನ್ನು ನಾವು ನಮ್ಮ ದೇಶದೆಲ್ಲೆಡೆ ಆಚರಿಸ್ತೀವಿ. ಸ್ನೇಹಿತರೆ, ಇದಿಷ್ಟು ಪ್ರಶ್ನೆಗಳು ನಾನು ನಿಮ್ಮ ಒಟ್ಟಿಗೆ ಇವತ್ತು ಡಿಸ್ಕಷನ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please subscribe to my channel, like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Till then, take care, thank you.